ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗಾಗಲೇ ಯೋಗಾಭ್ಯಾಸದ ಬಗ್ಗೆ ಭಗವಂತನ ವಾಣಿಯನ್ನು ಕೇಳಿದ್ದೇವೆ. ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳಿದ್ದಾರೆ. ಸಮತ್ವ ಅಂದರೆ ನಮ್ಮ ಜೀವನವನ್ನು ಸಮತೋಲನವಾಗಿಟ್ಕೊಂಡಿರೋದು. ಅಂದರೆ ಅಲ್ಲಿ ಯಾವುದು ಅತಿ ಅತಿ ಸರ್ವತ್ರ ವರ್ಜಯೇತ್ ಅಂತ ಹೇಳ್ತಾರೆ. ಅಂದರೆ ಯಾವುದನ್ನು ಅತಿಯಾಗಿ ನಾವು ಮಾಡಕೂಡದು. ನಿದ್ರೆಯನ್ನು ಅತಿಯಾಗಿ ಮಾಡಬಾರ್ದು, ನಿದ್ದೆ ಮಾಡದೇನೂ ಇರಬಾರ್ದು. ಊಟ ತಿಂಡಿ ತಿನ್ನುವ ಹವ್ಯಾಸ ಅತಿಯಾಗಿದ್ದರೂ ಕಷ್ಟ, ಅದನ್ನು ತಿನ್ನೋದನ್ನೇ ಬಿಟ್ಟರೂ ಕಷ್ಟ. ಕರೆಕ್ಟಾ? ಆದ್ದರಿಂದ ಭಗವದ್ಗೀತೆ ಅಧ್ಯಾಯ ಆರು ಅಲ್ಲಿ ಹದಿನಾರನೇ ಶ್ಲೋಕದಲ್ಲಿ ಅತಿಯಾಗಿ ತಿನ್ನುವುದನ್ನು, ಅತಿಯಾಗಿ ಮಲಗುವುದನ್ನು ನಿಷೇಧಿಸಿದ್ದಾರೆ. ಕರೆಕ್ಟಾ? ಈಗ ಅದು ಒಂದು ಸಮತೋಲನದಲ್ಲಿ ಇರಬೇಕು ಅನ್ನೋದು ತಾತ್ಪರ್ಯ. ಶ್ಲೋಕ ಹದಿನಾರರಲ್ಲಿ ಇದನ್ನು ಹೇಳಿ ನಮಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೆಚ್ಚು ತಿನ್ನುವವನಿಗೆ, ಏನನ್ನೂ ತಿನ್ನದವನಿಗೆ, ಹೆಚ್ಚಾಗಿ ನಿದ್ದೆ ಮಾಡುವವನಿಗೆ, ಹಾಗೆ ಎಂದೂ ನಿದ್ದೆಯೇ ಮಾಡದವನಿಗೂ ಈ ಯೋಗವು ಸಿದ್ಧಿಸುವುದಿಲ್ಲ. ಮುಂದಿನ ಶ್ಲೋಕ ಹದಿನೇಳರಲ್ಲಿ ಹೇಳಿದ್ದಾರೆ, ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖದ. ದುಃಖಗಳನ್ನು ನಾಶ ಮಾಡುವ ಈ ಯೋಗವು ಯಥಾಯೋಗ್ಯ ಆಹಾರ ವಿಹಾರ ಮಾಡುವವನಿಗೆ, ಕರ್ಮಗಳಲ್ಲಿ ಯಥಾಯೋಗ್ಯ ವ್ಯವಹರಿಸುವವನಿಗೆ ಮತ್ತು ನಿದ್ರೆ ಎಚ್ಚರ ಯಥಾಯೋಗ್ಯವಾಗಿರುವವನಿಗೆ ಸಾಧ್ಯವಾಗುತ್ತದೆ ಅಂತ ತಾತ್ಪರ್ಯವನ್ನು ಹೇಳಿದ್ದಾರೆ. ಇದರ ಒಂದು ಸರಳವಾದಂತಹ ಅರ್ಥ ಇಷ್ಟೇ. ನಾವು ನಮ್ಮ ಆಹಾರ ವಿಹಾರ, ಆಚಾರ ವಿಚಾರ ಎಲ್ಲದರಲ್ಲಿಯೂ ನಾವು ಸಮತ್ವವನ್ನು ಕಾಯ್ದುಕೊಳ್ಬೇಕಾಗಿದೆ. ಸಮತ್ವ ಅನ್ ಸಮತ್ವ ಅಂದರೆ ಒಂದು ಆಪ್ಟಿಮಮ್ ಲೆವೆಲ್ ಅಂತ ಹೇಳ್ತಾರೆ. ಅಂದರೆ ಇಲ್ಲದೇನೂ ಇರಬಾರ್ದು, ಅತಿನೂ ಆಗಬಾರ್ದು. ಈಗ ಕೆಲವರು ಇವತ್ತು ಆಷಾಢ ಏಕಾದಶಿ, ಏಕಾದಶಿ ವ್ರತವನ್ನು ಮಾಡುವುದು ಶ್ರೇಷ್ಠವಾಗಿದೆ. ಏಕಾದಶಿ ಅಂತಂದರೆ ಅಲ್ಲಿ ನಾವು ಉಪವಾಸವನ್ನು ಮಾಡಬೇಕು ಅಂತ ತಾತ್ಪರ್ಯ. ಉಪವಾಸ ಅಂದ್ರೆ ಉಪ ಅಂದರೆ ಸಮೀಪ, ವಾಸ ಅಂದ್ರೆ ಭಗವಂತನ ಸಮೀಪ ವಾಸವಾಗಿರೋದು. ಭಗವಂತನ ಸಮೀಪ ನಾವು ಹೋಗಬೇಕಾದ್ರೆ, ಭಗವಂತನ ಸಮೀಪ ಅನುಸಂಧಾನವಾಗಿ ಮಾಡಬೇಕಾದ್ರೆ ನಾವು ನಮ್ಮ ಒಂದು ವ್ಯವಸ್ಥೆಯನ್ನು ಸಮತ್ವದಲ್ಲಿ ಇಟ್ಟುಕೊಂಡಿರುವುದು ಉಚಿತ.
ಇಲ್ಲಿ ಏನನ್ನೂ ತಿನ್ನದೇ ಉಪವಾಸ ಮಾಡೋರು ಇದ್ದಾರೆ. ಅದು ರೂಢಿ ಮಾಡಿಕೊಂಡಿದ್ರೆ ಒಳ್ಳೆಯದು, ನಿರ್ಜಲ ಉಪವಾಸ. ಮಿತಾಹಾರವನ್ನು ತೆಗೆದುಕೊಂಡು ಉಪವಾಸ ಮಾಡುವವರು ಇದ್ದಾರೆ, ಅದು ಒಳ್ಳೆಯದು. ಬಟ್ ಯಾವುದಕ್ಕೂ ನಾವು ವೈಜ್ಞಾನಿಕವಾದಂತಹ ಒಂದು ವಿಷಯಗಳನ್ನು ಸಹಿತ ಅರಿತುಕೊಂಡಿದ್ರೆ ಒಳ್ಳೆಯದು. ಈಗ ನಮ್ಮ ಜೀವನ ಶೈಲಿ ಯಾವ ಥರ ಆಗಿದೆ ಅಂತಂದರೆ, ನಾವು ಈ ಏಕಾದಶಿ ಉಪವಾಸ ಒಂದೊಂದು ಸಲ ಒನ್ಸ್ ಇನ್ ಅ ವೈಲ್ ಇದು ಪರವಾಗಿಲ್ಲ. ಆದರೆ ಪ್ರತಿನಿತ್ಯ ಆಹಾರವನ್ನೇ ಸೇವಿಸದೇ ಇರುವಂಥ ಜನರಿದ್ದಾರೆ. ಅಂದರೆ ಅವರು ಅನ್ನೆಸೆಸರಿ ಫುಡ್ ಫ್ಲೂಯಿಡ್ಸ್ ಏನು ಬೇಡಲ್ಲ ಶರೀರಕ್ಕೆ ಅದನ್ನು ಸೇವಿಸ್ತಾರೆ, ಅದು ತಪ್ಪು. ಈಗ ತುಂಬ ಬ್ಯುಸಿ ಎಕ್ಸಿಕ್ಯೂಟಿವ್ಸ್ ಅಥವಾ ಏನೋ ಒಂದು ನಾವು ಚಟ ಮಾಡ್ಕೊಂಡ್ಬಿಟ್ಟಿದ್ದೇವೆ, ಮೇಲಿನ ಮೇಲೆ ಚಹಾ ಕುಡಿಯೋದು, ಕಾಫಿ ಕುಡಿಯೋದು, ಬೀಡಿ, ಸಿಗರೇಟು, ಈ ಹವ್ಯಾಸಗಳನ್ನ ಇಟ್ಕೊಂಡಿದ್ದವ್ರಿಗೆ ತೊಂದರೆ ಶರೀರಕ್ಕೆ ಖಂಡಿತವಾಗಿಯೂ ಆಗುತ್ತೆ. ಅಂದರೆ ಅವರು ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅಂತಂದರೆ, ಈ ಪ್ರಪಂಚದಲ್ಲಿರುವಂತಹ ಕಷ್ಟಗಳನ್ನು ಮರೀಲಿಕ್ಕೆ ಅದೊಂದು ನೆಪ, ಕರೆಕ್ಟಾ? ಈ ಹೆಂಡ ಕುಡಿದು ಬಿಡೋದು ಅದು ಯಾಕೆ ಅಂತಂದರೆ ನಿಜವಾಗಿಯೂ ಶರೀರಕ್ಕೆ ಬೇಕಾಗಿಲ್ಲ. ಬೀಡಿ, ಸಿಗರೇಟು, ಯಾವ ಹವ್ಯಾಸಗಳು, ಗುಟ್ಕಾ ಇತ್ಯಾದಿ ಇದು ಯಾವುದೂ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇಲ್ಲದೆ ಇದ್ರೂ ಅದನ್ನು ನಾವು ರೂಢಿ ಮಾಡಿಕೊಂಡು ನಮ್ಮ ಒಂದು ಲೈಫ್ ಸ್ಟೈಲ್, ಏ ನಾವು ಇರೋದೇ ಹೀಗೆ ಅಂತ ಅದನ್ನು ಸಮರ್ಥನೆ ಮಾಡಿಕೊಂಡು ಏನು ಮಾಡ್ತಾ ಇದ್ದೀವಲ್ಲ, ಅದು ನಮ್ಮ ದೇಹಕ್ಕೆ ಹಾನಿಕಾರಕ. ಆದ್ದರಿಂದ ಯಥಾಯೋಗ್ಯವಾದಂತಹ ಆಹಾರಗಳನ್ನು ಸೇವಿಸಬೇಕು ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಶರೀರ ಯಾವುದರಿಂದ ರೂಪಿತವಾಗಿದೆಯಲ್ಲ ಅದನ್ನೇ ನಾವು ತಿನ್ನಬೇಕು. ನಮ್ಮ ಶರೀರ ಸಸ್ಯಾಹಾರಕ್ಕೆ ಯೋಗ್ಯವಾದಂತಹ ಶರೀರ ಗೊತ್ತಿದೆ. ಸಸ್ಯಾಹಾರಗಳನ್ನು ತಿಂದರೆ ನಮ್ಮ ಶರೀರಕ್ಕೆ ಒಗ್ಗುತ್ತೆ. ಅದನ್ನು ಬಿಟ್ಟು ನಾನು ತುಂಬ ಗಟ್ಟಿ ಆಗಬೇಕಪ್ಪ, ಬಲಶಾಲಿ ಆಗಬೇಕು, ಆದ್ದರಿಂದ ನಾನು ಮಾಂಸಾಹಾರವನ್ನು ತಿಂತೇನೆ, ಮತ್ತೊಂದೇನೋ ಕುಡಿತೇನೆ ಅಂತ ನಾವು ಹವ್ಯಾಸಗಳನ್ನು ರೂಢಿ ಮಾಡಿಕೊಂಡ್ರೆ ಅದು ವೈಜ್ಞಾನಿಕವಾಗಿ ತಪ್ಪು. ನಮ್ಮ ಒಂದು system, it is design to eat vegetarian foods, ಸಸ್ಯಾಹಾರಗಳಿಗೆ ಯೋಗ್ಯವಾದದ್ದು. ಒಂದು ಹಸುವಿನ ಥರ ನಮ್ಮ ಸಿಸ್ಟಮ್ ಇದೆ. ಆದ್ದರಿಂದ ನಾವು ಸಸ್ಯಾಹಾರಗಳನ್ನೇ ಅತಿ ಮುಖ್ಯವಾಗಿ ಸೇವಿಸಬೇಕಾಗಿದ್ದು ಅದು ವೈಜ್ಞಾನಿಕವಾದಂತಹ ಒಂದು ಸತ್ಯ. ಇದನ್ನು ಬಿಟ್ಟು ನಾನು ಇಲ್ಲದೆ ಇರುವಂತಹ ಆಹಾರಗಳನ್ನು ಸೇವಿಸಿದರೆ ಶರೀರ ಹೇಗೋ ಅಡ್ಜಸ್ಟ್ ಮಾಡುತ್ತೆ, ಆದರೆ ಅದಲ್ಲ. ಇದಕ್ಕೆ ಉದಾಹರಣೆ ಏನಪ್ಪ ಅಂತಂದರೆ, ಒಂದು ಆಟೋ ರಿಕ್ಷಾ ಇದೆ, ಅದಕ್ಕೆ ಪೆಟ್ರೋಲ್ ಹಾಕಿ ಓಡಿಸ್ಬೇಕು ಅಂತಿದೆ. ಅದನ್ನು ನಾವು ಪೆಟ್ರೋಲ್ ಹಾಕೋದ್ರ ಬದಲು ಸೀಮೆ ಎಣ್ಣೆ ಹಾಕಿದರೆ ಏನಾಗುತ್ತೆ, ಸ್ವಲ್ಪ ಹೊತ್ತು ಓಡುತ್ತೆ, ಆದರೆ ಆ ಇಂಜಿನ್ ಎಲ್ಲನೂ ಪೂರ್ತಿ ಕೆಟ್ಟು ಹೋಗ್ಬಿಟ್ಟು ಅದು ನಮ್ಮ ಕೆಲಸಕ್ಕೆ ಉಪಯೋಗ ಇಲ್ಲದೆ ತರಹ ಆಗುತ್ತೆ.
ಅಂದರೆ ಇಲ್ಲದೇ ಇರುವಂತಹ ವಸ್ತುಗಳನ್ನು ಸೇವಿಸಿ ನಾನು ಎಷ್ಟು ಗಟ್ಟಿಯಾಗಿದ್ದೇನಪ್ಪ ಅಂತ ಇತರರಿಗೆ ತೋರಿಸಿಕೊಳ್ಳೋದಕ್ಕೋಸ್ಕರ ನಾವು ಏನೇನನ್ನು ಕುಡಿಯೋದು, ಏನನ್ನೋ ತಿನ್ನುವ ಅಭ್ಯಾಸಗಳನ್ನು ಮಾಡುವುದು ಉಚಿತವಲ್ಲ. ಕರೆಕ್ಟಾ? ಇನ್ನು ಕೆಲವರು ಬ್ಯುಸಿ ಎಕ್ಸಿಕ್ಯೂಟಿವ್ಸ್, ತುಂಬ ಬ್ಯುಸಿಯಾಗಿರ್ತಾರೆ, ಊಟ ತಿಂಡಿ ಮಾಡೋದಕ್ಕೆ ಟೈಮೇ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂತಂದರೆ ಆವಾಗ ಆವಾಗ ಈ ಥರ ಫ್ಲೂಯಿಡ್ಸನ್ನು ಕುಡಿಯೋದು, ತಿನ್ನೋದು ಮಾಡಿ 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 ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವಿಸದೆ ಶರೀರವನ್ನು ನಾಶ ಮಾಡ್ಕೊಂಡು ಬಿಡ್ತಾರೆ. ಏನು ಬರ್ತದೆ ಹೇಳಿ ಅವ್ರಿಗೆ? ಹಾಂ, ಕರೆಕ್ಟ್. ಒಳಗಡೆ ಆಹಾರವನ್ನು ಜೀರ್ಣಿಸಲಿಕ್ಕೆ ಸ್ಟಮಕ್ ವಾಲ್ವ್ ಏನಾದರೂ ಬೇಕಲ್ಲ, ಅದು ಕರಳು ಸ್ಟಮಕ್ ವಾಲ್ವನ್ನೇ ತಿಂದುಬಿಟ್ಟು ಅವ್ರಿಗೆ ಅಲ್ಸರ್ಸ್ ಅಂತ ಕಾಯಿಲೆ ಬರುತ್ತೆ, ಗ್ಯಾಸ್ಟ್ರಿಕ್ ಅಲ್ಸರ್ಸ್. ಈ ಥರ ಅಲ್ಸರ್ಸ್ದಂತಹ ಕಾಯಿಲೆಗಳು ಕಾಲ ಕಾಲಕ್ಕೆ ನಿಯಮಿತವಾಗಿ ಆಹಾರವನ್ನು ತೆಗೆದುಕೊಳ್ಳದೇ ಇದ್ದರೆ, ಅಂದರೆ ಇರ್ರೆಗ್ಯುಲಾರಿಟಿ ಇನ್ ಫುಡ್ ನಮಗೆ ಬರುತ್ತೆ. ಕರೆಕ್ಟಾ? ಸೊ ಆಹಾರವನ್ನು ಸಮಯಕ್ಕೆ ಸರಿಯಾಗಿಯೂ ತಗೊಳ್ಬೇಕು, ಸರಿಯಾದ ಪ್ರಮಾಣದಲ್ಲಿಯೂ ತಗೋಬೇಕು, ಯೋಗ್ಯವಾದಂಥ ಆಹಾರಗಳನ್ನು ತಗೊಳ್ಬೇಕು. ಕೆಲವರು ಓವರ್ ಈಟಿಂಗ್ ಮಾಡ್ತಾರೆ. ಅಂದರೆ ನಾನು ಹುಟ್ಟಿರೋದೇ ತಿನ್ನೋದಕ್ಕೆ ಅಂತ ಅವರು ಅತಿ ಆಹಾರ ಸೇವನೆಯನ್ನು ಮಾಡ್ತಾರೆ. ಅಂದರೆ ಎರಡೂ ಎಕ್ಸ್ಟ್ರೀಮಿಟೀಸ್ ಇವು. ಅತಿ ಆಹಾರ ಸೇವನೆ ಯಾಕೆ ಮಾಡ್ತಾರೆ ಅಂತಂದರೆ, ಈ ಪ್ರಪಂಚವನ್ನು ನಾನು ಇಲ್ಲಿಯ ಜಂಜಟವನ್ನು ಹೇಗಾದರೂ ಮರೆಸ್ಬಿಡ್ಬೇಕಪ್ಪ ಅಂತ ತಿಳ್ಕೊಂಡು, ಮರಿಲಿಕ್ಕೆ ಏನು ಬೇಕು? ಚೆನ್ನಾಗಿ ತಿನ್ನಬೇಕು. ಚೆನ್ನಾಗಿ ತಿಂದರೆ ನಿದ್ದೆ ಬರುತ್ತೆ. ನಿದ್ದೆ ಬಂದಷ್ಟು ನಾನು ಪ್ರಪಂಚವನ್ನು ಮರಿಬಹುದಪ್ಪ ಅಂತ ಹುಚ್ಚು ಕಲ್ಪನೆಯಿಂದ ಅವರು they are addicted to over eating. ಮದುವೆ ಮನೆ ಊಟ ಎಲ್ಲ ಮಾಡಿದ್ರೆ ಹೇಗಿರುತ್ತೆ, ಆ ಥರ ನಮ್ಮ ಸಿಸ್ಟಮ್ ಎಲ್ಲನೂ ಡಲ್ ಆಗಿಬಿಡ್ತದೆ. ಈ ಒಂದು ಆಲಸ್ಯತನ ನಮಗೆ ಹೆಚ್ಚಾದಾಗ ಶರೀರದಲ್ಲಿ ಇಲ್ಲದೇ ಇರುವಂಥ ವ್ಯಾಧಿಗಳು ಉತ್ಪನ್ನವಾಗುತ್ತೆ. ಓವರ್ ಈಟಿಂಗ್ನಿಂದ ಮುಖ್ಯವಾಗಿ ಡಯಾಬಿಟಿಸ್, ಈ ಒಂದು ಸಕ್ಕರೆ ಕಾಯಿಲೆ ಸಹಜವಾಗಿ ಬರುತ್ತದೆ. ಆದ್ದರಿಂದ ಅದು ಇದ್ದವ್ರಿಗೆ ಡಾಕ್ಟ್ರ್ ಏನು ಹೇಳ್ತಾರೆ, ಚೆನ್ನಾಗಿ ಕೆಲಸ ಮಾಡಿರಿ, ಎಕ್ಸರ್ಸೈಸ್ ಮಾಡಿರಿ, ತಿನ್ನೋದನ್ನು ಕಮ್ಮಿ ಮಾಡಿರಿ ಅಂತ ಹೇಳ್ತಾರೆ. ಈ ಪ್ರಪಂಚದಲ್ಲಿ ಆಹಾರದ ಕೊರತೆಯಿಂದ ಜನರು ಸಾಯೋಲ್ಲ. ಯಾರಾದರೂ ಸತ್ತರೆ ಅವರು ಆಹಾರವನ್ನು ಜಾಸ್ತಿ ತಿಂದ್ಬಿಟ್ಟು ಸಾಯ್ತಾರೆ. ಕರೆಕ್ಟಾ? ಸೊ ಅದಕ್ಕೆ ಒಂದು ಗಾದೆ ಮಾತು ಮಾಡಿದ್ದಾರೆ, ಒಂದು ಹೊತ್ತು ಊಟ ಮಾಡೋವನು ಯೋಗಿ, ಒಪ್ಪತ್ತೇ ಊಟ ಮಾಡಬೇಕು. ಅಂದರೆ ನಿಯಮಿತವಾಗಿ ಸದಾಚಾರದಲ್ಲಿ ಇದ್ಕೊಂಡು ಒಂದು ಹೊತ್ತು ಊಟ ಮಾಡುವವನು ಆರೋಗ್ಯವನ್ನು ಸಂರಕ್ಷಣೆ ಮಾಡಿಕೊಂಡಿರ್ತಾನೆ, ಅವನು ಯೋಗಿ. ಇನ್ನು ಎರಡು ಹೊತ್ತು ಊಟ ಮಾಡೋರು ಜಸ್ಟ್ ಎಂಜಾಯ್ the food ಅಂತ ಎರಡೆರಡು ಹೊತ್ತು ಊಟ ಮಾಡೋನು ಭೋಗಿ.
ಇನ್ನು ಮೂರು ಮೂರು ಹೊತ್ತು ಮಾಡುವ ಮಹಾಶಯರಿದ್ದಾರೆ. ಮೂರು ಹೊತ್ತು ಊಟ ಮಾಡೋನಿಗೆ ಈಗ ಹೇಳಿದ್ದಲ್ಲ, ಆ ಥರ ಡಯಾಬಿಟಿಸ್ಸು ಇಲ್ಲದೆ ಇರುವಂತಹ ಎಲ್ಲ ಕಾಯಿಲೆಗಳು ಶರೀರದಲ್ಲಿ ಕೂಡ್ಕೊಂಡ್ಬಿಡ್ತವೆ, ಅವನಿಗೆ ರೋಗ. ಮೂರು ಹೊತ್ತು ಊಟ ಮಾಡೋವನು ರೋಗಿ. ಇನ್ನೂ ಕೆಲವರಿದ್ದಾರೆ, ನಾನು ಸತ್ತರೂ ಪರವಾಗಿಲ್ಲ ತಿಂದೇ ಸಾಯ್ತೇನೆ ಅಂತ ನಾಲ್ಕು ನಾಲ್ಕು ಹೊತ್ತು ಊಟ ಮಾಡೋದು, ಯಾವಾಗಲೂ ತಿನ್ನೋದ್ರಲ್ಲೇ ಇರ್ತಾರೆ. ಅವ್ರಿಗೇನಾಗುತ್ತೆ ಹೇಳಿ, ಆ ಥರ ತಿನ್ನೋರನ್ನ ಹೊತ್ಕೊಂಡು ಹೋಗಿ, ಕರೆಕ್ಟಾ? ಸೊ ಇದನ್ನು ಗಮನದಲ್ಲಿಟ್ಕೊಂಡು ನಾವು ಆಹಾರಗಳನ್ನು ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಸಮತ್ವದ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಸರಿಯಾದ ಗುಣಮಟ್ಟದ ಆಹಾರವನ್ನು ತೆಗೆದುಕೊಳ್ಳಬೇಕು. ಏನು ತಿನ್ನಬೇಕು ಅದನ್ನೇ ತಿನ್ನಬೇಕು, ಏನು ಕುಡಿಬೇಕು ಅದನ್ನೇ ಕುಡಿಬೇಕು. ಆಮೇಲೆ ಯಾವಾಗ ಎಷ್ಟೊತ್ತಿಗೆ ಅನ್ನುವಂತಹ ನಿಯಮಗಳನ್ನು ನಾವೇ ಹಾಕ್ಕೊಳ್ಬೇಕು. ಈಗ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಇಡೀ ದಿನ ಉಪವಾಸ ಇರೋದು, once in a while Ekadashi okay. ಆದರೆ ಬಹಳಷ್ಟು ನಿಷ್ಠಾವಂತ ಜನರು ಕೆಲವರು ಏನು ಮಾಡ್ತಾರೆ ಅಂತಂದರೆ, ನಿಯಮಿತವಾಗಿ ಆಹಾರವನ್ನು ತೆಗೆದುಕೊಳ್ಳದೇನೆ ಸುಮಾರು ಒಂದು ಏಳೆಂಟು ಗಂಟೆವರೆಗೂ ಅವರು ಹಸಿವಾದ ಹೊಟ್ಟೆಯಲ್ಲೇ ಇರ್ತಾರಲ್ಲ, ಇದು ಹಾನಿಕಾರಕ. ಅಂದರೆ in the long run it leads to so many diseases like gastric ulcers, gas problem ಇತ್ಯಾದಿ ಎಲ್ಲ. ಯಾಕಂದರೆ ಶರೀರ ವ್ಯವಸ್ಥೆ ಇದೆ, ಇದು ಒಂದು ಮೆಕ್ಯಾನಿಸಮ್ ದೇವರೇ ಮಾಡಿದ್ದು. ನಾವು ನಿಜವಾಗಿಯೂ ಉಪವಾಸದಿಂದ ದೇವರ ಸಮೀಪಕ್ಕೆ ಹೋಗಬೇಕಾದ್ರೆ ನಮ್ಮ ಅಂತರ್ಯಾಮಿಯಾದಂತಹ ಪರಮಾತ್ಮನ ಕಡೆಗೆ ಸ್ವಲ್ಪ ಗಮನ ಕೊಡಬೇಕು. ಒಳಗಡೆ ಇದ್ಕೊಂಡು ಏನು ಹೇಳ್ತಾ ಇದ್ದಾನೆ, ಒಂದು ಇಂಡಿಕೇಶನ್ ಕೊಡ್ತಾ ಇದ್ದಾನೆ, ನೀನು ಸಮಯಕ್ಕೆ ಸರಿಯಾಗಿ ಊಟ ಮಾಡು, ಹಿತವಾಗಿ, ಹಿತಬುಕ್ ಮಿತಬುಕ್ ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ಇದನ್ನು ಹಿತವಾಗಿ, ಮಿತವಾಗಿ, ಸಂತೋಷವಾಗಿ ಎಲ್ಲರ ಜೊತೆಗೂ ಕೂಡಿಕೊಂಡು ಊಟ ಮಾಡುವುದು, ತಿಂಡಿ ತಿನ್ನುವುದು, ಆಹಾರ ಸೇವನೆ. ಆಹಾರ ಸೇವನೆ ನಮ್ಮ ಜೀರ್ಣಾಂಗದ ಒಂದು ಒಳ್ಳೆಯ ವ್ಯವಸ್ಥೆ ಆಗಿದೆ, ಕರೆಕ್ಟಾ? ಆ ಜಠರಾಗ್ನಿಯನ್ನು ಶಮನಗೊಳಿಸಲಿಕ್ಕೆ ಕಾಲ ಕಾಲಕ್ಕೆ ಆಹಾರಗಳನ್ನು ಹಾಕ್ತಾ ಇರಬೇಕು. ಹಾಕದೇ ಇದ್ದರೂ ತಪ್ಪಾಗುತ್ತೆ, ಅತಿ ಹಾಕಿದರೂ ತಪ್ಪಾಗುತ್ತೆ. ಅತಿ ಸರ್ವತ್ರ ವರ್ಜಯೇತ್. ಆದ್ದರಿಂದ ಇದನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ಯೋಗಾಭ್ಯಾಸ ಅಂದರೆ ನಮ್ಮ ಶರೀರವನ್ನು ಸದೃಢವಾಗಿಟ್ಟುಕೊಳ್ಳುವಂತಹ ಒಂದು ತಂತ್ರ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಯೋಗ ಸಿದ್ಧಿಯನ್ನು ಪಡೆಯಬಹುದಾಗಿದೆ. ಈ ಸಮತ್ವವನ್ನು ಅರ್ಥ ಮಾಡಿಕೊಂಡವನಿಗೆ ಮಾತ್ರ ಯೋಗ ಸಿದ್ಧಿ ಆಗುತ್ತೆ. ಅದನ್ನು ಬಿಟ್ಟು ಇತರರಿಗೆ ತೋರಿಸ್ಲಿಕ್ಕೆ ಏನು ನಾವೇನು ಯೋಗಾಭ್ಯಾಸ ಮಾಡ್ತೀವಲ್ಲ ಅದು ಸುಳ್ಳು. ಆದ್ದರಿಂದ ಸಮತ್ವಂ ಯೋಗ ಉಚ್ಯತೆ. ಸೊ ನಮ್ಮ ಜೀವನದಲ್ಲಿ ಸಮತ್ವವನ್ನು, ಸಮಭಾವನೆಯನ್ನು ಆಹಾರ ವಿಹಾರ ಆಚಾರ ವಿಚಾರ ಪ್ರತಿಯೊಂದರಲ್ಲಿನೂ ನಮ್ಮ ಯೋಚನೆಗಳೇನಿದಾವಲ್ಲ, ತುಂಬ ಓವರ್ ಥಿಂಕ್ ಮಾಡ್ತೇವೆ, ಒಂದೊಂದ್ಸಲ ತುಂಬ ಯೋಚನೆ ಮಾಡ್ತೇವೆ, ಅದು ಕೂಡ ವರ್ಜ್ಯ ಮಾಡಬೇಕು. ಅತಿ ಸರ್ವತ್ರ ವರ್ಜ್ಯ ಐತಂದರೆ over thinking is also prohibited, ಕರೆಕ್ಟಾ? ನಮ್ಮ ಶರೀರಕ್ಕೆ ಆಹಾರವನ್ನು ಹೇಗೆ ಕೊಡ್ತೇವಲ್ಲ, ನಮ್ಮ ಮನಸ್ಸಿಗೆ ಮೆದುಳಿಗೂ ಯೋಚನೆಯ ಮುಖಾಂತರ ಆಹಾರವನ್ನು ಕೊಡ್ತೇವೆ. ಅದು ಹಿತವಾಗಿರಲಿ ಮಿತವಾಗಿರಲಿ ಅಂತ ಹೇಳ್ತಾರೆ. ಸಾತ್ವಿಕ ಚಿಂತನೆ ಇರಬೇಕು. ಸೊ ನಾವು ಯೋಚನೆಗಳನ್ನು ಕಡಿಮೆ ಮಾಡ್ತಾ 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 ನಾವು ಈ ಚಿಂತೆ ಮಾಡೋದನ್ನು ಕಮ್ಮಿ ಮಾಡಿ ಚಿಂತನೆ ಮಾಡುವುದನ್ನು ಜಾಸ್ತಿ ಮಾಡಬೇಕು. ಆತ್ಮಚಿಂತನೆ ಅಂತೂ ತುಂಬ ಮುಖ್ಯವಾದದ್ದು. ಆತ್ಮಚಿಂತನೆ ಅಂದರೆ ನಾನು ನಿಜವಾಗಿ ಯಾರು, ಎಲ್ಲಿಂದ ಬಂದಿದ್ದೇನೆ, ಏನು ಮಾಡಬೇಕಾಗಿದೆ, ನನ್ನ ಉದ್ದೇಶ ಏನು ಜೀವನದ್ದು, ಮುಂದೆ ಏನಾಗಬೇಕಾಗಿದೆ, ಇದರ ಬಗ್ಗೆ ಚಿಂತನೆ ಮಾಡ್ತಾ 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 ಪ್ರತಿನಿತ್ಯ ನಿಯಮಿತವಾದಂತಹ ಯೋಗ ಅಭ್ಯಾಸ ಅಂದರೆ ಧ್ಯಾನ ಅಭ್ಯಾಸ. ಈ ಧ್ಯಾನವನ್ನು ನಾವು ಸಹಜವಾಗಿ ಸರಳವಾಗಿ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಂಡು ಕೆಲವು ಸಮಯ ಮಾಡುವುದು ಉಚಿತ. ಅದನ್ನು ಯೋಗ್ಯ ಮಾರ್ಗದರ್ಶನದಲ್ಲಿ ಎಲ್ಲರೂ ಪ್ರತಿನಿತ್ಯ ಅಭ್ಯಾಸ ಮಾಡುವ. ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ ಒಂದು ಪ್ರಾರ್ಥನೆಯಿಂದ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ.